ದಸರಾ ಹಬ್ಬದ ನಿಮಿತ್ತ ಶಾಂತಿನತಾ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ಚಿಕ್ಕ ಮಕ್ಕಳ ಬಟ್ಟೆ ಬ್ರ್ಯಾಂಡೆಡ್ ಶರ್ಟ್ ಗಳಾದ ರಾಮರಾಜ್ ಅಲೆನ್ಸೋಲಿ ಜೀನ್ಸ್ ಪ್ಯಾಂಟ್ ಗಳಿರಲಿ ಖರೀದಿಸಿ ಭಾರಿ ರಿಯಾಯಿತಿ ಪಡೆಯಿರಿ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸನ್ಮಾನ್ಯ ಅನ್ನಾಸೋ ಜಲ್ಲೆ ಅವರು ಶಶಿಕಾಂತ್ ನಾಯ್ಕ ಅವರು ಎಲ್ಲ ನಮ್ಮ ಹೀರಾ ಶುಗರ್ ಫ್ಯಾಕ್ಟರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಎಲ್ಲ ಹಿರಿಯರ ಎಲ್ಲರೂ ಇವತ್ತು ಎಲ್ಲ ಹಳ್ಳಿಗೆ ಹೋಗಿ ಪ್ರಚಾರ ಮಾಡಿ ಎಲ್ಲ ವಿನಂತಿ ಮಾಡ್ಕೊತಾ ಇದ್ವಿ ತಮ್ಗೊಂದು ಯಾಕಂದ್ರೆ ದೇವ್ರ ಇದೊಂದು ದೊಡ್ಡ ಅವಕಾಶ ಕೊಟ್ಟಿದಾನು ಇದನ್ನ ಅವಕಾಶ ತಗೊಂಡ್ ಉಪಯೋಗ ಮಾಡ್ಕೊತವ್ರೆ ತಮ್ಗೆಲ್ಲ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಈ ವ್ಯಾಪ್ತಿಯಲ್ಲಿ ಇರುವಂತ ಮತದಾರ ಪ್ರಭುಗಳಿಗೆ ರೈತ ಬಾಂಧವರಿ ಒಂದ್ ಎರಡು ಮೂರು ವಿಷಯ ನಾವು ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಈಗಾಗಲೇ ನಮ್ಮ ವಿರೋಧಿಗಳು ಈ ಭಾಗದಲ್ಲಿ ಏನು ಎರಡು ಸುದ್ದಿ ಎಪ್ಸತ್ತಾರಂದ್ರೆ ಎಲ್ಲ ನಮ್ ರೈತರು ಜಂಪ್ ಹಾಕಿರ್ತಾರೋ ಈ ಗುಂಪು ಅಂದ್ರೆ ಜಂಪ್ ತೆಗಿತಾರೆ ಅಂತ ಹೇಳ್ತಾರೆ ನಾವ್ ಯಾವ ಜಂಪ್ ತೆಗಿದಲ್ಲ ಇನ್ನೊಂದು ಜಂಪ್ ಅದಕ್ಕೆ ದಸರಾ ಹಬ್ಬದ ನಿಮಿತ್ತ ಶಾಂತಿನತ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ಲಭ್ಯ ಯಾವುದೇ ಬಟ್ಟೆ ಸೀರೆ ಚಿಕ್ಕ ಮಕ್ಕಳ ಬಟ್ಟೆ ಬ್ರಾಂಡೆಡ್ ಶರ್ಟ್ ಗಳಾದ ರಾಮರಾಜ್ ಸೋಲಿ ಜೀನ್ಸ್ ಪ್ಯಾಂಟ್ ಗಳಿರಲಿ ಖರೀದಿಸಿ ಬಾರಿ ರಿಯಾಯಿತಿ ಪಡೆಯಿರಿ ಇನ್ನೊಂದು ಜಂಪ್ ಹಾಕೊಂಡ್ರೆ ನಾವು ತಲೆ ಕೆಡಿಸುವುದಿಲ್ಲ ಅದಕ್ಕೆ ಒಟ್ಟು ಕೆಡಿಸ್ತಾ ಮತ್ತೆ ಕಿನಾಲ್ ದಂಡಿ ಇದ್ದಂತ ಮೋಟರ್ ಗಳಿಗೆಲ್ಲ ತ್ರಾಸ ಕೊಡ್ತಾ ಇರತಾರು ನಾವು ಅಂದ್ರೆ ಯಾವ ಕಾರಣಕ್ಕೂ ನಮ್ಮ ರೈತ ಬಾಂಧವರ ನೀರಿಗೆ ತೊಂದರೆ ಕೊಟ್ಟು ಯಾವ್ದು ಅಂತ ಮಾಡಕ್ ಹೋಗುದಿಲ್ಲ ಈ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳ್ತಾರೋ ವಿದ್ಯುತ್ ಇರ್ಬೋದು ನೀರಿನ ವಿಚಾರದಲ್ಲಿ ತಾವೆಲ್ಲರೂ ಯಾಕಂದ್ರೆ ನಮ್ಮ ರೈತರು ಹೆಂಗಾರ ಬದುಕೊಳ್ಳಿ ಅವ್ರಿಗೆ ಒಳ್ಳೇದಾಗತ್ತೆ ಭಾವಿಸ್ತು ಯಾಕಂದ್ರೆ ರೈತ ಬಾಂಧವ್ರು ಏನೊಂದ್ ಸಣಸನ್ ತಪ್ಪ ಮಾಡಿ ಏನಾಗುದಿಲ್ಲ ಯಾಕಂದ್ರೆ ಈ ದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾದಷ್ಟೆಲ್ಲ ಬ್ಯಾಂಕ್ ಲೋನ್ ತಗೋತ ಬೋರ್ಡ್ ಹೋಗಿದ್ದಾರೆ ನಮ್ಮ ರೈತರು ಏನಾರ ಒಂದ್ ಒಂದು ಜಂಪ್ ಆಗಿರಿ ಅನ್ನೋ ಜಗತ್ ಮುಳುಗುದಿಲ್ಲ ನಮ್ಮ ರೈತರು ಏನಾರ ಒಂದ್ ಎರಡು ಒಂದ್ ಜಂಪ್ ಆಗ್ರಿಯನ್ನು ಜಗತ್ ಮುಳುಗುದಿಲ್ಲ ರೈತರು ಏನಾರ ಒಂದು ಎರಡು ಒಂದ್ ಜಂಪ್ ಆಗಿರಿ ಅನ್ನೋ ಜಗತ್ ಮುಳುಗುದಿಲ್ಲ ಅಥವಾ ಒಂದ್ ಕಿನಾಲ ಮೋಟರ್ ಆಕ್ಸಿಡೆ ಮುಳುಗುದಿಲ್ಲ ಅದಕ್ಕೆ ತಾವೆಲ್ಲರೂ ದಯಮಾಡಿ ಅವ್ರು ಏನ್ ವಿರೋಧಿಗಳು ಅಪಪ್ರಚಾರ ಮಾಡ್ತಾರೋ ಆ ಅಪಪ್ರಚಾರ ಒಟ್ಟೆ ತಟ್ಟಿ ನಾವೆಲ್ಲರೂ ದೇವ್ರ ಸರಿಯಾಗಿ ಕೆಲಸ ಮಾಡಕ್ಕೆ ಬಂದಿದ್ದೀವಿ ತಾವೆಲ್ಲರೂ ನೀವು ನೋಡತಿರ್ಬೋದು ಸತೀ ಜಾರಕೋಳಿ ಇರ್ಬೋದು ಅನ್ನ ಸರ್ ಜೊಲೀ ಇರ್ಬೋದು ನಾವಿರ್ಬೋದು ನಾವೆಲ್ಲರೂ ನಮ್ಮ ವಿರೋಧಿಗಳು ಎಷ್ಟೇ ಟೀಕೆ ಮಾಡಿದ್ರು ನಾವು ಯಾವ್ದ್ಗೂ ತಲೆ ಕೆಡ್ಸ್ಬೋದ ಯಾವ್ದ್ಗೂ ಉತ್ತರ ಕೊಡ್ದೆ ನಾವು ಸಮಾಧಾನಲಿ ಶಾಂತಲಿ ಯಾಕಂದ್ರೆ ನಮ್ಗೆ ಯಾವ್ದು ಹಂಚಿಕಿಲ್ಲ ಅಳಕಿಲ್ಲ ನಮಗೆ ಭಯ ಇಲ್ಲ ಯಾಕಂದ್ರೆ ಯಾರಿಗೆ ಹಂಚಿಕೆ ಅವ್ರು ಭಾಳ ಟೆನ್ಶನ್ ಮಾಡ್ಕೊಂಡು ಮಾತಾಡ್ತಾರೆ ನಮ್ಗೆ ಏನು ಅಂತ ಟೆನ್ಷನ್ ಇಲ್ಲ ನಮಗೆ ಧೈರ್ಯ ಐತಿ ಈ ಭಾಗದ ಎಲ್ಲ ರೈತ ಬಾಂಧವರು ನಮ್ಮನ್ನ ಕೈ ಅಂತ ಹೇಳಿ ವಿಶ್ವಾಸದಿಂದ ಅದಕ್ಕೆ ನಾವು ಯಾವ್ದು ಅಂಜಿ ಕೆಳಗಿಲ್ಲ ತಮ್ಮ ಮುಂದೆ ಬಂದ್ ಕೇಸ್ ಎಲ್ಲಾ ಕಡೆ ನಾವು ಮತವನ್ನ ಕೇಳ್ತಾ ಇದೀವಿ ತಾವೆಲ್ಲರೂ ವಿದ್ಯುತ್ ಸಹಕಾರಿ ಸಂಘ ಯಾಕಂದ್ರೆ ದಿವಂಗತ ಅಪ್ಪನಗೌಡ ಸ್ಥಾಪಿದಂತ ಈ ವಿದ್ಯುತ್ ಸಹಕಾರಿ ಸಂಘನ ಇನ್ನೂ ಉನ್ನತ ಮಾಡಿ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ ಅದಕ್ಕೆ ತಾವೆಲ್ಲರೂ ನಮ್ ಜೊತೆ ಕೈ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಸಾಕಷ್ಟು ವಿಚಾರ ನಮ್ಮ ಎಲ್ಲ ಎಷ್ಟು ಟೀಕೆ ಟಿಪ್ಪಣಿ ಬೇಯ್ ಮಾಡತ್ತಾರೋ ಅದ ನಾವು ಯಾವ ಕಾರಣಕ್ಕೂ ಯಾರನ್ನೂ ಬೇಯಕ್ಕೆ ಹೋಗಿಲ್ಲ ಯಾರು ಟೀಕಾ ಮಾಡಕ್ ಹೋಗಲ್ಲ നാം നിന്നു ഹുക്കിയേറിയല്ല പത്രിക മാധ്യമവർക്ക് ಇಲ್ಲ ನಿಮ್ಗೆಲ್ಲ ವಿರೋಧ ಮಾಡದ್ ಟೀಕಾ ಮಾಡದಿ ನಾ ನೋಡಪ್ಪ ಅವ್ರು ಇನ್ನೊಂದು ಸಾವಿರ ರೂಪಾಯಿ ಇಲ್ಲಿ ಹತ್ತು ಸಾವಿರ ರೂಪಾಯಿ ನಾವ್ ತಲೆ ಗುಲ್ತರಾಕ್ಡುದಿಲ್ಲ ತಿಳಿಕೆ ಇಟ್ಟಾರೆ ಬೇಯು ಹಾಕಿರ್ತೈತಿ ಬೇಕೋ ತಗೊಲಿ ನಾವು ಮಾತ್ರ ಯಾರನ್ನೂ ಬೇಯಿಲ್ಲ ಬೇಯುವ ಸಂಸ್ಕೃತಿ ನಮ್ದಿಲ್ಲ ಮತ್ತೆ ಹೇಳ್ಕೊತು ಅದಕ್ಕೆ ಸುಮ್ಮನೆ ಯಾಕಂದ್ರೆ ಯಾವುದೋ ಯಾವುದೋ ವಿಷಯ ತಗೊಂಡು ಈಗ ಮಾತಾಡಿದ್ರೆ ಜನ ನಂಬುದಿಲ್ಲ ಯಾಕಂದ್ರೆ ಮೊದಲೇ ಮಾತಾಡ್ಬೇಕಾಯ್ತು ಈಗ ಅಂದ್ರೆ ಅವಕಾಶ ಇದ್ದಾಗೆಲ್ಲ ಮಾತಾಡ್ರಿ ಯಾರು ನಂಬುದಿಲ್ಲ ತಾವು ದಯಮಾಡಿ ಯಾಕಂದ್ರೆ ನಾವೆಲ್ಲ ಒಳ್ಳೆ ಅಭ್ಯರ್ಥಿನ ಈ ಅಂದ್ರೆ ನಾವು ಈ ಪ್ಯಾನೆಲ್ ದಲ್ಲಿ ಹಾಕಿದೀವಿ ತಾವೆಲ್ಲಾರು ಆಶೀರ್ವ ಮುಂದೆ ಒಳ್ಳೇದಾಗ್ತದೆ ಯಾಕಂದ್ರೆ ಈಗ ನಮ್ಮ ಸರ್ಕಾರ ಅಂದ್ರೆ ಉಸ್ತುವಾರಿ ಸತೀಶ್ ಜಾರಕೋಳ ಸರ್ಕಾರ ಇದೆ ಸರ್ಕಾರ ಇದ್ರೆ ಅವ್ರ ಕೆಲಸ ಮಾಡಕ್ ಇನ್ನೂ ಬಹಳ ಅನುಕೂಲ ಆಗ್ತದೆ ವಿದ್ಯುತ್ ಸಹಕಾರ ಸಂಘ ಸಾಕಷ್ಟು ದುಡ್ಡು ತಂದು ಹಾಕಿ ನಡ್ಸ್ಬೇಕಾಗ್ತೈತಿ ಅದಕ್ಕೆ ಬಹಳ ಅವಶ್ಯಕತೆ ಐತಿ ಯಾಕಂದ್ರೆ ಸತೀಶ್ ಜಾರಕೋಳ ನೇತೃತ್ವದಲ್ಲಿ ಅಣ್ಣಾಸಿ ಜ ನೇತೃತ್ವದಲ್ಲಿ ಎಲ್ಲ ಮಾಡಿದ್ರೆ ಆ ವಿದ್ಯುತ್ ಸಹಕಾರ ಸಂಘ ಇನ್ನೂ ಅನುಕೂಲ ಆಗ್ತೈತಿ ಅವ್ರು ಮಾಡಿಗಿಂತ ಹೆಚ್ಚಿನ ಚಲೋ ಕೆಲಸ ಮಾಡಕ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ದೇವರ ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದದಿಂದ ಖಂಡಿತ ನಮಗೆ ಒಳ್ಳೇದಾಗ್ತೈತಿ ಅಂತ ಸಂಪೂರ್ಣವಾದಂತ ವಿಶ್ವಾಸ ಐತಿ ನೋಡಿ ಇವತ್ತೆಲ್ಲಾ ಇಷ್ಟು ಇದ್ರು ಎಲ್ಲರೂ ತಾವು ಇಷ್ಟು ಜನ ಈ ಭಾಗ ಗುಡುಗಿರಿ ಜಡ್ ವ್ಯಾಪ್ತಿ ಜನ ಸಾಕಷ್ಟು ಬಂದಿದ್ರಿ ಅದಕ್ಕೆ ನಮಗೊಂದ್ ವಿನಂತಿ ಅಂದ್ರೆ ಗುಡುಗೇರಿ ಭಾಗದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಜನರ ಎಲ್ಲರೂ ತಾವು ಅವ್ರಿಗೆ ಬಹಳ ಆಶೀರ್ವಾದ ಮಾಡಿದ್ರಿ ಈ ಸಲ ನಮಗೆ ಹೆಚ್ಚಿನ ಆಶೀರ್ವಾದ ಮಾಡ್ಬೇಕು ಕಳಕಳಿಯಿಂದ ವಿನಂತಿ ಮಾಡ್ಕೊಂಡು ಬಂದಿದ್ದೀನಿ ಯಾಕಂದ್ರೆ ಪ್ರತಿ ಸಲ ನಿಮ್ಮ ನಿಮ್ಮ ಆಶೀರ್ವಾದಿಂದ ಅವ್ರ ಶಕ್ತಿ ಇತ್ತು ಆದ್ರೆ ನೀವು ಈ ಸಲ ನಮಗೆ ಖಂಡಿತ ಆಶೀರ್ವಾದ ಮಾಡಕ್ಕೆ ಏನಾರ ತಪ್ಪು ತಡೆಗಳು ಆಗಿದ್ರೆ ಆ ತಪ್ಪುಗಳನ್ನು ಸರಿ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಕೆಲಸ ಮಾಡ್ತೀವಿ ಯಾರು ನಮ್ಗೆ तपाद्रे ಅದಕ್ಕೆ ಯಾಕಂದ್ರ ಯಾಕಂದ್ರೆ ನಾವ್ ಎಲ್ಲ ಅಂದ್ರೆ ನಾವ್ ತಪ್ಪು ತಪ್ಪದ್ ಆಗಿದ್ರ ಅವನ್ನೆಲ್ಲ ಸರಿಯಾಗಿ ಮಾಡ್ಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಹೋಗ್ತೀವಿ ಯಾಕಂದ್ರೆ ಈಗ ನಾವೆಲ್ಲ ಅಂತ ಯಾಕಂದ್ರೆ ಜನ ನಿಲ್ಸಿದ್ವಿ ಅವ್ರನ್ನ ಗೆಲಿಸಿ ಚೇರ್ಮನ್ ಮಾಡಿ ನಿಮ್ ಕೈ ಕೊಟ್ಟು ಹೋಗ್ತೀವಿ ಅವ್ರ ದಿವ್ಸ ಕುಂತ ಇಲ್ಲಿ ಯಾರಿಗೂ ಕಿರಿಕಿರಿ ಮಾಡುದಿಲ್ಲ ಅಥವಾ ಏನೋ ನಮ್ ಕರೆಂಟ್ ಟಿ ಸಿ ಸುಟ್ಟೈತಿ ಹೇಳಿ ಕಡ್ಸಕ್ ಹೋಗುದಿಲ್ಲ ವೈರ್ ಎಳಿದೈತೆ ಅಂದ್ರೂ ಕಡ್ಸಕ್ ಹೋಗಲಾ ನಿಮ್ಮ ಅವ್ರನ್ನ ನಿಮ್ಮ ಪಾದಲ್ಲೇ ಎಲ್ಲ ನಿಮ್ ಒದರಿ ಹಾಕಿ ಹೋಗ್ತೀವಿ ಅದಕ್ಕೆ ನಾವು ಬಂದು ನಾವು ಯಾರು ಇಲ್ಲಿ ಚೇರ್ಮನ್ ಿಲ್ಲ ಯಾರು ನಮ್ಮ ಮಕ್ಳ ಆಗತಿಲ್ಲ ಯಾರು ಆಗತಿಲ್ಲ ಅದು ನಿಮಗೆ ಅಧಿಕಾರ ಕೊಟ್ಟು ನಿಮ್ಗೆ ಸೇವಾ ಮಾಡೋ ನಿಮ್ಗೆ ಕೈ ಕೊಟ್ಟು ಹೋಗ್ತೀವಿ ಅದಕ್ಕೆ ಮಾಡ್ತಾವೆ ಎಲ್ಲರೂ ಇದೊಂದು ದೊಡ್ಡ ಅವಕಾಶ ಅನ್ನ ಸ್ವಲ್ಪ ಸೆಳೆ ಭಾಳ ಕಡೆ ಭಾಷೆ ಅಂದಾಗ ಅವ್ರ ಒಂದ್ ಕಥೆಲ್ಲ ಟಿವಿಯಾಗಿ ಯಾಕಂದ್ರೆ ದೇವ್ರ ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ ಈ ಅವಕಾಶ ಖಂಡಿತ ನಾವು ಕಕ್ಕೋದ್ ಬೇಡ ಯಾಕಂದ್ರೆ ನಾವು ಏನಿಲ್ಲ ಟೀಕೆ ಟಿಪ್ಪಿನಿ ಮಾಡೋದ್ರಿಂದ ಏನೂ ಆಗುದಿಲ್ಲ ನಾವ್ ಏನ್ ಮಾಡಿದ್ವಿ ಕೆಲಸ ಅದನ್ನ ಹೇಳ್ಕೋ ಏನು ಏನ್ ಮಾಡ್ತ ನಾವ್ ಹೇಳ್ಬೇಕು ಅವ್ರು ಮುಂದೇನ್ ಮಾಡೋದು ಹೇಳಕತ್ತೆ ಎಲ್ಲ ಬರೀ ಬೇಯಕ ಶುರು ಮಾಡಿದ ಅದಕ್ಕೆ ಮುಂದೆ ಐದು ವರ್ಷ ದೇವ್ರ ಅವಕಾಶ ಕೊಟ್ರೆ ಈ ವಿದ್ಯುತ್ ಸಹಕಾರಿ ಸಂಘದ ಮುಖಾಂತರ ಈ ಭಾಗದಲ್ಲಿರುವಂತ ರೈತರು ನಾವ್ ಏನ್ ಸೇವಾ ಮಾಡ್ತಾಗ್ತಿ ಯಾಕಂದ್ರೆ ನಿರಂತರ ಜ್ಯೋತಿ ಇರಬಹುದು ಬಹಳ ಸಾಕಷ್ಟು ಅನೇಕ ಅಂದ್ರೆ ಯೋಜನೆಗಳು ತರ್ತು ಅಂತ ಹೇಳಿ ಅವ್ರ ಹೋಟ್ ಕೇಳಿದ್ರೆ ಒಳ್ಳೇದಾಗ್ತಿತ್ ನಮ್ಮ ವಿರೋಧಿಗಳು ನಾನು ವಿನಂತಿ ಮಾಡ್ಕೋತೀನಿ ಮತ್ತ ದಯಮಾಡ್ತಾವೆಲ್ಲರೂ ಯಾಕಂದ್ರೆ ಇದ್ರ ಬಿಟ್ಟು ತಾವು ಒಳ್ಳೆ ಕೆಲಸ ಮಾಡಕ್ ಪ್ರಯತ್ನ ಮಾಡ್ಲತ್ತೀನಿ ಯಾಕಂದ್ರೆ ಸುಮ್ನ ಒಬ್ರು ಬೇಯಿದ್ರಿಂದ ಟೀಕಾ ಮಾಡುದ್ರ ನಿಮಗೂ ಒಳ್ಳೇದಲ್ಲ ಈ ನಾಡಿನ ಜನ ನಮಗೂ ಒಳೇದಲ್ಲ ಅದಕ್ಕೆ ದಯಮಾಡಿ ತಾವು ಸಾಕಷ್ಟು ಅದಕ್ಕೆ ರಾಜಕೀಯ ಮಾಡಿದಿರಿ ದಯಮಾಡ್ತಾ ಈ ವಿಚಾರದಾಗ ಖಂಡಿತ ಅಂದ್ರೆ ಒಳ್ಳೆ ಕೆಲಸ ಮಾಡೋದ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ ನಾವು ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳುತ್ತಾ ವಿದ್ಯುತ್ ಸಹಕಾರ ಸಿಗದೆ ತಾವೆಲ್ಲರೂ ನಮಗಂದ್ರ ಆಶೀರ್ವಾದ ಸಂಪೂರ್ಣವಾದ ವಿಶ್ವಾಸ ಇದೆ ಇದ್ರ ಜೊತೆ ಡಿಸಿಸಿ ಬ್ಯಾಂಕ್ ಒಂದು ವಿಚಾರ ನಮಗ್ ಹೇಳಬೇಕಾಗ್ತದೆ